ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ದಶಕಗಳಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ ಅರವತ್ತು ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ. ವಚನಗಳು ಅಸ್ಮಿತೆಯನ್ನ ಹುಟ್ಟುಹಾಕುವ ವಚನೋದಯಕ್ಕೆ ಸ್ವಾಗತ ಸುಸ್ವಾಗತ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತರರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ.
ವಚನೋದಯ ಹದಿಮೂರು ಕಾರ್ಯಕ್ರಮದಲ್ಲಿ ವಚನಕಾರರಾದ ನಾಗಯ್ಯ ಪ್ರಿಯಾಂ ಚನ್ನರಾಮೇಶ್ವರ ಅಂಕಿತನಾಮದ ಶಿವನಾಗಮಯ್ಯನ ವಚನಗಳ ಚಿಂತನೆ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ಜಗತ್ತಿನ ಚರಿತ್ರೆಯಲ್ಲಿ ಕನ್ನಡ ನಾಡಿನ ಹನ್ನೆರಡನೇ ಶತಮಾನದ ಕಾಲ ದಯವೇ ಧರ್ಮದ ಮೂಲವೆಂದು, ಆಚಾರವೇ ಸ್ವರ್ಗ ಅನಾಚಾರವೇ ನರಕವೆಂದು, ಸತಿಪತಿಗಳೊಂದಾದ ಭಕ್ತಿ ಹಿತವೊಪ್ಪುದು ಶಿವಂಗೆ ಎಂದು, ಸತ್ಯ ಶುದ್ಧವಿಲ್ಲದುದು ಕಾಯಕ ಅಲ್ಲವೆಂದು, ತನ್ನರಿವೇ ತನಗೆ ಗುರು ಅರಿವೇ ಗುರು ಎಂಬಿತ್ಯಾದಿಯಾಗಿ ಸಾರಿ ಸಾರಿ ಸರ್ವರೊಳಗೆ ಇರುವಿನ ಅರಿವನ್ನು ಬಿತ್ತಿದಂಥ ಕಾಲ, ಮಾನವೀಯತೆಯ ಮಹಾಸೌಧವನ್ನು ಕಟ್ಟಿದ ಕಾಲ, ಹೃದಯವಂತಿಕೆ ಜ್ಯೋತಿಯನ್ನು ಒತ್ತಿಸಿದ ಕಾಲ, ವಿವೇಕ ವಿವೇಚನೆ ಮತ್ತು ವಿಚಾರದ ಬೀಜಗಳನ್ನು ಬಿತ್ತಿ ವೈಚಾರಿಕತೆಯ ಬೆಳೆಯನ್ನು ಬೆಳೆದಂಥ ಕಾಲ. ಈ ಕಾಲದ ವಚನ ಸಾಹಿತ್ಯದಲ್ಲಿ ಸದಾಚಾರಗಳು ಮಡುಗಟ್ಟಿ ನಿಂತಿವೆ. ಜೀವನದಲ್ಲಿ ಸುಖ, ಶಾಂತಿ, ಸಂತೋಷ, ಉಲ್ಲಾಸ, ಉತ್ಸಾಹ, ಹುಮ್ಮಸ್ಸು, ಆತ್ಮಸಿದ್ಧಿ, ನೆಮ್ಮದಿ, ಇಹಪರದ ಸದ್ಗತಿ ಯಾರಿಗೆ ಬೇಡ? ಇವುಗಳ ಸಾಧನೆಗೆ ಸುಗಮವಾದ ದಾರಿಯನ್ನು ತೋರಿಸಿದಂಥವರು ಹನ್ನೆರಡನೇ ಶತಮಾನದ ಶಿವಶರಣರು. ಇವರು ಜಗದ ಜಾಡ್ಯಗಳನ್ನು ಬಿಡಿಸಲು ಪ್ರೇರಕರಾದಂಥವರು. ಸರ್ವ ಸಮಾನತೆಗೆ ಬೆಳಕು ನೀಡಿದ ಬಸವ ಜ್ಯೋತಿಯಿಂದ ಬೆಳಕು ಕಂಡವರಲ್ಲಿ ಶಿವನಾಗಮಯ್ಯನು ಒಬ್ಬ. ಈತನ ಕಾಲ ಸುಮಾರು ಕ್ರಿಸ್ತ ಶಕ ಸಾವಿರದ ನೂರ ಅರವತ್ತು. ವೈದ್ಯ ಸಂಗಣ್ಣ ತನ್ನ ವಚನವೊಂದರಲ್ಲಿ ಹೀಗೆ ಸ್ಮರಿಸ್ತಾನೆ: ಕಕ್ಕಯ್ಯ ಎನಗೆ ಕಾಮಧೇನು ಅಯ್ಯ, ಚಿನ್ನಯ್ಯ ಎನಗೆ ಕಲ್ಪವೃಕ್ಷವಯ್ಯ, ಅಳ್ಳಯ್ಯ ಎನಗೆ ಚಿಂತಾಮಣಿಯಯ್ಯ, ಕೆಂಬಾವಿಯ ಭೋಗಯ್ಯ ಎನಗೆ ಸುಧಾಬ್ದಿಯಯ್ಯ, ಶಿವನಾಗಮಯ್ಯ ಎನಗೆ ಪರುಷದ ಗಿರಿಯಯ್ಯ, ಇಂತಿ ಐವರು ಕಾರುಣ್ಯದ ಪ್ರಸಾದವ ಕೊಂಡು ಬದುಕಿದನಯ್ಯ ಮರುಳಶಂಕರ ಪ್ರಿಯ ಸಿದ್ದರಾಮೇಶ್ವರಯ್ಯ ಎಂಬಲ್ಲಿ ವೈದ್ಯ ಸಂಗಣ್ಣನಿಗೆ ಕಕ್ಕಯ್ಯ ಕಾಮಧೇನುವಾದರೆ ಚೆನ್ನಯ್ಯ ಕಲ್ಪವೃಕ್ಷವಾಗಿ, ಅಳ್ಳಯ್ಯ ಚಿಂತಾಮಣಿಯಾಗಿ, ಕೆಂಬಾವಿ ಭೋಗಯ್ಯ ಸುಧಾಬ್ದಿ ಆಗ್ತಾರೆ. ಶಿವನಾಗಮಯ್ಯ ಮುಟ್ಟಿದ್ದನ್ನು ಚಿನ್ನವನ್ನಾಗಿ ಮಾಡುವ ಶಿಲೆಯ ಬೆಟ್ಟವಾಗಿದ್ದಾರೆಂದರೆ ಶಿವನಾಗಮಯ್ಯನವರು ಅವರ ಅಂತರಂಗ ಬಹಿರಂಗ ಶುದ್ಧಿಯಿಂದ ಆಧ್ಯಾತ್ಮದ ಅನುಸಂಧಾನದಲ್ಲಿ ಶಿವದರ್ಶನ ಪಡೆದು ಸಹಸ್ರ ಸಹಸ್ರ ಮಂದಿಯ ಬಾಳನ್ನು ಬೆಳಗಿಸಿಕೊಳ್ಳಲು ದೀಪ್ತಿಯಾಗಿದ್ದಾರೆಂಬುದು ಸ್ಪಷ್ಟವಾಗುತ್ತೆ. ಇಂಥ ಪರುಷದ ಗಿರಿಯಾದ ಶಿವನಾಗಮಯ್ಯನವರ ಶಿವಭಕ್ತಿ, ಶಿವಚಿಂತನೆ, ಶಿವಧ್ಯಾನ ಹಾಗೂ ಆತನ ಬದುಕಿನ ಭವನಗಳ ಚಿತ್ರಣಗಳು ಹರಿಹರ ಕವಿಯ ಬಸವರಾಜ ದೇವರರಗಳೆ, ಭೀಮಕವಿಯ ಬಸವಪುರಾಣ, ವಿರಕ್ತ ತೋಂಟದಾರ್ಯರ ಪಾಲ್ಕುರಿಕೆ ಸೋಮೇಶ್ವರ ಪುರಾಣ, ಶಾಂತಲಿಂಗ ದೇಶಿಕೆಯರ ಭೈರವೇಶ್ವರ ಕಾವ್ಯದ ಚಿಂತಾಮಣಿ ಸೂತ್ರರತ್ನಾಕರ, ಮಹಾಕವಿ ಷಡಕ್ಷರ ದೇವರ ಬಸವರಾಜ ವಿಜಯ, ಮಹಂತ ದೇಶಿಕರ ಯಕ್ಷಗಾನ ಕಾವ್ಯದ ಶಿವಶರಣ ವಿಲಾಸ ಮೊದಲಾದ ಗ್ರಂಥಗಳಲ್ಲಿ ಕಂಡುಬರ್ತವೆ. ಬಸವಣ್ಣನ ಕುರಿತ ಕೃತಿಗಳಲ್ಲಿ ಅವಿಭಾಜ್ಯ ಅಂಗವಾಗಿ ಶಿವನಾಗಮಯ್ಯನ ಕತೆ ಬಂದಿದೆ. ಶಿವನಾಗಮಯ್ಯನ ಆತ್ಮೋದ್ಧಾರಕ್ಕಾಗಿ ಶ್ರಮಿಸಿದ ಬಸವಣ್ಣ ಅರಸ ಬಿಜ್ಜಳ ಹಾಗೂ ಪುರೋಹಿತ ಶಾಹಿಗಳಿಂದ ಪಟ್ಟ ಭವನಗಳು ಕೂಡ ಹಲವಾರು. ಆದರೂ ಎದೆಗುಂದದೆ ಮುನ್ನುಗ್ಗಿದ ಧೈರ್ಯನಿಧಿ. ಇಂಥ ಮಹಾವ್ಯಕ್ತಿಯ ಮಾರ್ಗದರ್ಶನದಲ್ಲಿ ಅರಳಿದ ಶಿವನಾಗಮಯ್ಯ ಛಲವುಳ್ಳವನು, ಸಾಧನೆಯ ಹಾದಿಯಲ್ಲಿ ದೃಢ ಸಂಕಲ್ಪವುಳ್ಳವನು. ಈತನನ್ನು ನಾಗಿದೇವ, ನಾಗಯ್ಯ ಎಂಬ ಹೆಸರುಗಳಿಂದ ಕರೆಯಲಾಗಿದೆ. ಶಿವಗೀತೆಯನ್ನು ಹಾಡುತ್ತಾ ಶಿವದರ್ಶನ ಪಡೆಯುತ್ತಿದ್ದ ಶಿವಭಕ್ತ ಶಿವನಾಗಮಯ್ಯ ನಾಗಪ್ರಿಯ ಚನ್ನರಾಮೇಶ್ವರ ಎಂಬ ಅಂಕಿತನಾಮದಲ್ಲಿ ವಚನಗಳನ್ನು ರಚಿಸಿದ್ದಾನೆ. ಒಂದು ಕಥೆಯ ಪ್ರಸಂಗ ಈಗ ಬರುತ್ತೆ. ಈ ಸಂಬೋಳಿ ನಾಗದೇವ, ನಾಗಯ್ಯ, ಶಿವನಾಗಮಯ್ಯ ಅನ್ನುವಂಥ ಈ ಸಂಬೋಳಿ ನಾಗನನ್ನ ಹೀನಾಯವಾಗಿ ಹಿಂಸಿಸ್ತಿದ್ದಂಥ ಕುಲಜರು ಅಲ್ಲಿಗೆ ಧಾವಿಸಿ ಬಂದಂಥ ಬಸವಣ್ಣ ಅವರ ತೋಳ್ತೆಕ್ಕೆಯಲ್ಲಿ ಅಪ್ಪಿಕೊಳ್ಳದೆ ಹೋಗಿದ್ರೆ ಅವರೆಲ್ಲರೂ ಕೊಂದೇ ಬಿಡ್ತಿದ್ರೇನೋ. ಚೀಚಿ, ಒಬ್ಬ ಮನುಷ್ಯನ ನೆರಳು ಸೋಕಿದರೂ ಮೈಲಿಗೆ ಆಗುತ್ತದೆ ಎನ್ನುವುದು ಯಾವ ಶಾಸ್ತ್ರದ ಮಾತು, ಯಾವ ಧರ್ಮದ ನೀತಿ, ಯಾವ ದೇವರಿಗೆ ಪ್ರೀತಿ? ನಾಗಯ್ಯ ಕರುಣೆಯ ಕೊರಳಾಗಿ ಉಲಿಯಿತೇನೋ ಎಂಬಂತೆ ಕರೆದರು ಬಸವಣ್ಣ. ನಾಗಯ್ಯ ನಿಧಾನವಾಗಿ ಕಣ್ತೆರೆದ. ತಮ್ಮ ಉತ್ತರಿಯಿಂದ ಅವನ ಅಣೆಗಾದ ಗಾಯಕ್ಕೆ ಅಣೆಪಟ್ಟಿ ಕಟ್ಟಿದವರು ಬಸವಣ್ಣವರು. ಏಳು, ಮನೆಗೆ ಹೋಗೋಣ ಅಂದರು. ಬಸವಣ್ಣನವರ ಸ್ಪರ್ಶ ಮಾತ್ರದಿಂದಲೇ ಅರ್ಧ ನೋವು ಕಡಿಮೆಯಾಗಿತ್ತು ನಾಗಯ್ಯನಿಗೆ. ಅವರ ಬಗ್ಗೆ ಕೇರಿಯಲ್ಲಿ ಅವರಿವರಿಂದ ಹೇಳುವುದನ್ನು ಕೇಳಿದ್ದ. ದೂರದಿಂದಲೇ ಅವರನ್ನು ನೋಡಿ ಆ ಸಾತ್ವಿಕ ವ್ಯಕ್ತಿತ್ವಕ್ಕೆ ಕೈ ಮುಗಿದಿದ್ದ. ಬಸವಣ್ಣನವರು ಕೇಳಿದವರಿಗೆಲ್ಲ ಇಷ್ಟಲಿಂಗ ನೀಡುತ್ತಾರಂತೆ. ಇಷ್ಟಲಿಂಗ ಪಡೆಯಲು ಯಾವ ಜಾತಿ ಭೇದ, ಮೇಲು ಕೀಳು, ಗಂಡು ಹೆಣ್ಣು ಎನ್ನುವುದು ಗಣಿಸುವುದಿಲ್ಲವಂತೆ. ಇಷ್ಟಲಿಂಗ ಕಟ್ಟಿಕೊಂಡ ಮೇಲೆ ಕುಲಜರು ಕುಲಹೀನರು ಸಮಾನವಾಗಿ ವ್ಯವಹರಿಸಬಹುದಂತೆ. ಮೇಲ್ಜಾತಿಯವರು ಜೊತೆಗೆ ಮಾತನಾಡಬಹುದಂತೆ, ನಡೆದಾಡಬಹುದಂತೆ, ಕೂಡಿ ಪ್ರಸಾದ ಅಂದರೆ ಊಟವನ್ನೂ ಮಾಡಬಹುದಂತೆ. ಇಷ್ಟಲಿಂಗ ಧರಿಸಿದ ಮೇಲೆ ದೇವಾಲಯಗಳಿಗೆ ಹೋಗಬೇಕಿಲ್ಲವಂತೆ. ಸ್ವತಃ ದೇವರನ್ನೇ ಧರಿಸಿದ ಮೇಲೆ ದೇವಾಲಯಕ್ಕೆ ಹೋಗುವುದಾದರೆ ಏಕೆ? ಹೀಗೆಲ್ಲ ಅನೇಕ ಜನ ಹೀಗೆ ಲಿಂಗ ಧರಿಸಿ ಲಿಂಗಾಯತರಾಗಿದ್ದರಂತೆ. ಅವರೆಲ್ಲ ಆ ಇಷ್ಟಲಿಂಗಕ್ಕೆ ಶರಣು ಹೋಗಿರುವುದರಿಂದ ಅವರನ್ನು ಶರಣರು ಎಂದು ಕರೆಯುತ್ತಾರಂತೆ. ಹೀಗೆ ಅಂತ್ಯಕಂತೆಗಳ ಮಾತು ಕತೆಗಳನ್ನು ಪ್ರತಿನಿತ್ಯ ನಾಗಯ್ಯನ ಕಿವಿಗೆ ಬೀಳ್ತಾ ಇದ್ವು. ಇದೆಲ್ಲ ಸಾಧ್ಯವೇ ಎಂದು ಆತ ಯೋಚಿಸ್ತಲೇ ಇದ್ದಾಗ ಇದೀಗ ಪ್ರತ್ಯಕ್ಷ ಅಣ್ಣ ಬಸವಣ್ಣನವರೇ ತನ್ನನ್ನು ಮೈದಡವಿ ಸಾಂತ್ವನ ನೀಡುತ್ತಿದ್ದಾರೆ. ಇದಕ್ಕಿಂತ ಹೆಚ್ಚಿನ ಸಾಕ್ಷಿ ಬೇಕೆ? ಬಸವಣ್ಣನವರು ತಮ್ಮೊಡನಿದ್ದ ಅನುಚಾರರ ಸಹಾಯದಿಂದ ನಾಗಯ್ಯನನ್ನ ವೈದ್ಯಕೀಯ ಉಪಚಾರವನ್ನು ಮಾಡಿಸ್ತಾರೆ. ಆ ನಂತರ ಈತ ಅವರಿಗೆ ಅನೇಕ ಪ್ರಶ್ನೆಗಳನ್ನು ಹಾಕ್ತಾನೆ. ದೇವರು ಎಲ್ಲ ಕಡೆಗೆ ಇದ್ದಾನೆ ಎಂದಾದ ಮೇಲೆ ನಿಮ್ಮಲ್ಲಿ ಇರುವುದಿಲ್ಲವೇ? ದೇವರ ದೃಷ್ಟಿಯಲ್ಲಿ ಒಂದು ಮೇಲು ಒಂದು ಕೀಳು ಇರುವುದುಂಟೆ? ವಿಧಿ ಕರ್ಮ ಎಂಬುದೆಲ್ಲ ಕಟ್ಟುಕತೆ. ನಿಮ್ಮ ಅಜ್ಞಾನದ ದುರುಪಯೋಗವನ್ನು ಪಡೆದುಕೊಳ್ಳಲು ಕುಲಜರು ಹುಟ್ಟಿ ಹಾಕಿದ ಕತೆ. ಜಾತಿ ಕುಲ ಮಾನವ ನಿರ್ಮಿತವೇ ವಿನಃ ದೇವ ನಿರ್ಮಿತವಲ್ಲ. ನಿಮ್ಮೊಳಗೂ ದೇವರಿದ್ದಾನೆ. ನಿಮ್ಮಗಳ ಕಾಲೇ ಕಂಬವಾಗಬೇಕು, ದೇಹವೇ ದೇಗುಲವಾಗಬೇಕು, ಶಿರವನ್ನ ಕಳಸವಾಗಬೇಕು. ಆಗ ನೀವುಗಳೆಲ್ಲ ನಡೆದಾಡುವ ದೇವರುಗಳಾಗುತ್ತೀರಿ. ಅಣ್ಣ, ನಮ್ಮೊಳಗಿನ ದೇವರು ನಮಗೇಕೆ ಕಾಣುತ್ತಿಲ್ಲ ಎಂಬ ನಾಗಯ್ಯನ ಮುಗ್ಧ ಪ್ರಶ್ನೆಗೆ ಬಸವಣ್ಣ ಹೇಳೋದು ಹೀಗೆ: ಕಂಡುಕೊಳ್ಳಲು ಪ್ರಯತ್ನಿಸಿದರೆ ತಾನೇ ಕಾಣುವುದು. ನಿನಗೆ ಮುಖ ಇದೆ, ಅದು ನಿನಗೆ ಕಾಣುತ್ತಿದೆಯೇ? ನಿನ್ನ ಮುಖ ನಿನಗೆ ಕಾಣಬೇಕೆಂದರೆ ಕನ್ನಡಿ ಬೇಕು ತಾನೆ. ಅದೇ ರೀತಿ ನಮ್ಮೊಳಗಿನ ದೇವರನ್ನು ಕಾಣಬೇಕಾದರೆ ಒಂದು ಸಾಧನೆ ಬೇಕು ನೋಡು. ಆ ಸಾಧನವೇ ಈ ಇಷ್ಟಲಿಂಗ ಎಂದು ಹೇಳುತ್ತಾ ತಮ್ಮ ಕೊರಳೊಳಗಿದ್ದ ಇಷ್ಟಲಿಂಗವನ್ನು ಬಟ್ಟೆಯಿಂದ ಬಿಚ್ಚಿ ನಾಗಯ್ಯನಿಗೆ ತೋರಿಸ್ತಾರೆ. ನಾಗಯ್ಯ ಒಮ್ಮೆಲೆ ಉದ್ವೇಗಗೊಂಡು ತನ್ನ ಜೀವಮಾನದಲ್ಲೆಂದೂ ಲಿಂಗದೇವರನ್ನು ನೋಡುವುದಿರಲಿ, ದೇವಾಲಯದ ಹೊಸ್ತಿಲನ್ನೂ ದಾಟುವ ಭಾಗ್ಯವೇ ಇರಲಿಲ್ಲ. ಇದೀಗ ತನಗೆ ಅತ್ಯಂತ ಹತ್ತಿರದಲ್ಲಿ ಮಂಗಳಮಯವಾದ ಲಿಂಗಯ್ಯ ಬಸವಣ್ಣನವರ ಶುಭ ಹಸ್ತದಲ್ಲಿ ಕಂಗೊಳಿಸುತ್ತಿದ್ದಾನೆ. ಉದ್ವೇಗದಿಂದಲೂ ಕೇಳಿದ, ಅಯ್ಯ ಅಯ್ಯ, ತಾವು ಯಾವುದೇ ಜಾತಿ ಮತ ನೋಡದೆ ಎಲ್ಲರೂ ಲಿಂಗ ಧರಿಸಬಹುದು ಎಂದಿರಂತೆ ನಿಜವೇ? ನಿಜ, ನಿಜ, ನೂರಕ್ಕೆ ನೂರು ನಿಜ. ಲಿಂಗ ಧರಿಸಿದವರೆಲ್ಲ ನನ್ನ ಪಾಲಿಗೆ ಸಂಗಮ ದೇವರೇ ಸರಿ. ಬಸವಣ್ಣನವರು ದೃಢ ಧ್ವನಿಯಲ್ಲಿ ಉತ್ತರಿಸ್ತಾರೆ. ಹಾಗಾದರೆ ನಾನು ಧರಿಸಬಹುದೇ? ಯಾಕಾಗಬಾರದು? ಇಂದೇ ಧರಿಸು ಎಂದು ಚನ್ನಬಸವಣ್ಣನವರಿಂದ ಪೂಜಾ ವಿಧಿವಿಧಾನವನ್ನು ಹೇಳಿಕೊಡ್ತಾರೆ. ಲಿಂಗಾಯತರೆನಿಸಿದ ಮೇಲೆ ಮಾಡಬೇಕಾದ ಕಾಯಕ ದಾಸೋಹದ ಬಗ್ಗೆ ತಿಳಿ ಹೇಳ್ತಾರೆ. ಹೀಗೆ ಸಂಬೋಳಿ ನಾಗ ನಾಗಯ್ಯನಾದ, ಲಿಂಗಧಾರಿಯಾಗಿ ಶಿವನಾಗಮಯ್ಯನಾದ. ಈಗ ಆತ ಕಲ್ಯಾಣದ ಬೀದಿಯಲ್ಲಿ ಸಂಬೋಳಿ ಸಂಬೋಳಿ ಎಂದು ಕೂಗಿ ಹೋಗಬೇಕಾಗಿಲ್ಲ. ನಿತ್ಯ ಮುಂಗೋಳಿ ಕೂಗುವ ಹೊತ್ತಿಗೆ ಎದ್ದು ಶುಚಿರ್ಭೂತನಾಗಿ ಲಿಂಗ ಪೂಜೆ ಪೂರೈಸಿ ತನ್ನ ಕಾಯಕಕ್ಕೆ ತೊಡಗುತ್ತಾನೆ. ಎಷ್ಟೋ ಸಲ ಸ್ವತಃ ಬಸವಣ್ಣನೇ ಶಿವನಾಗಮಯ್ಯನ ಮನೆಯಲ್ಲಿ ಪೂಜೆ ಪೂರೈಸಿ ಪ್ರಸಾದ ಸ್ವೀಕರಿಸುವುದೂ ಉಂಟು. ಹೊಸ ಆತ್ಮವಿಶ್ವಾಸದಿಂದ ಮೇಲೆದ್ದ ಶಿವನಾಗಮಯ್ಯ ಕಲ್ಯಾಣದ ಬೀದಿಯಲ್ಲಿಂದು ತಲೆಯೆತ್ತಿ ತಿರುಗಾಡುತ್ತಾನೆ. ಇಂಥ ಶಿವನಾಗಮಯ್ಯ ನಾಗಯ್ಯ ಪ್ರಿಯ ಚನ್ನರಾಮೇಶ್ವರ ಎಂಬ ಅಂಕಿತನಾಮದಲ್ಲಿ ಮೂರು ವಚನಗಳನ್ನು ರಚನೆ ಮಾಡಿದ್ದಾರೆ. ಆ ಮೂರು ವಚನಗಳು ಹೀಗಿವೆ. ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗಹೀನರ ಬೆರೆಸಲಾಗದು. ಅಂಗದ ಮೇಲೆ ಲಿಂಗವಿದ್ದ ಬಳಿಕ ಲಿಂಗ ಮುಂತಾಗಿ ಎಲ್ಲ ಕ್ರಿಯೆಗಳನ್ನು ಗಮನಿಸಬೇಕಲ್ಲದೆ ಅಂಗ ಮುಂತಾಗಿ ಗಮನಿಸಲಾಗದು. ಲಿಂಗ ಸಂಬಂಧಿಯಾಗಿ ಅಂಗ ಮುಂತಾಗಿಪ್ಪವರು ಲಿಂಗಕ್ಕೆ ದೂರವಯ್ಯ ನಾಗಪ್ರಿಯ ಚನ್ನರಾಮೇಶ್ವರ. ಈ ವಚನದಲ್ಲಿ ಅಂಗ ಮತ್ತು ಲಿಂಗದ ಮಹತ್ವವನ್ನು ಸಾರ್ತಾರೆ. ಲಿಂಗಾಂಗ ಸಾಮರಸ್ಯವನ್ನ ಇಲ್ಲಿ ಬಿತ್ತುತ್ತಾರೆ. ಆ ಮೂಲಕ ಲಿಂಗ ಧರಿಸಿದ ಮೇಲೆ, ಲಿಂಗಾಯತನಾದ ಮೇಲೆ ನಾನು ಎಲ್ಲರೊಳೊಂದಾಗಿ ಬದುಕುತ್ತೇನೆಂಬ ಭರವಸೆಯ ನುಡಿಮುತ್ತನ್ನು ಇಲ್ಲಿ ನಾಗಪ್ರಿಯ ಚನ್ನರಾಮೇಶ್ವರವರು ತಮ್ಮ ಈ ವಚನದಲ್ಲಿ, ಅಂಕಿತನಾಮದಲ್ಲಿ ಬರೆದಂಥ ಶಿವನಾಗಮಯ್ಯ ಈ ವಚನದಲ್ಲಿ ಸಾರ್ತಾರೆ. ಅವರ ಮತ್ತೊಂದು ವಚನ ಹೀಗಿದೆ. ಘನಸುಖ ಮಹಾಸುಖವ ಮುಟ್ಟಲು ಸಮಸುಖಂಗಳು ಸುಖಿಸಬಲ್ಲ, ಸುಖವನ್ನಲ್ಲಿಯೇ ಕೊಯ್ದು ಸೂಡು ಕಟ್ಟಬಲ್ಲ. ನಾಗಪ್ರಿಯ ಚನ್ನರಾಮೇಶ್ವರ ನಿಮ್ಮ ಶರಣನು ಸುಖಿಸಬಲ್ಲ ಸುಖವನ್ನು. ಎಷ್ಟು ಅದ್ಭುತವಾದ ವಚನ ನೋಡಿ. ಘನಸುಖ ಮಹಾಸುಖವ ಮುಟ್ಟಲು, ನಾವು ಘನವಾದ ಸುಖ ಮಹಾಸುಖ ಮುಟ್ಟಿದ ಮೇಲೆ ಸಮಸುಖಂಗಳ ಸುಖಿಸಬಲ್ಲ, ಸುಖವನ್ನು ಅಲ್ಲಿಯೇ ಕೊಯ್ದು ಸೂಡು ಕಟ್ಟಬಲ್ಲ. ಅದನ್ನೆಲ್ಲ ಏನು ಇಂದ್ರಿಯ ಸುಖಗಳಿದಾವೆ, ಆ ಇಂದ್ರಿಯ ಸುಖಗಳನ್ನೆಲ್ಲ ಸೂಡು ಕಟ್ಟಿ ಹಾಕುವಂಥದ್ದು ಅದು ಘನಸುಖ, ಮಹಾಸುಖ, ಆಧ್ಯಾತ್ಮ ಸುಖ ಸಿಕ್ಕಾಗ, ಆತ್ಮಸುಖ ಸಿಕ್ಕಾಗ, ಆಗ ನಮಗೆ ಈ ಲೌಕಿಕ ಸುಖಗಳೆಲ್ಲವೂ ನಮಗೆ ಗೌಣವಾಗಿ ಬಿಡ್ತವೆ ಅನ್ನುವಂಥದ್ದನ್ನು ಇಲ್ಲಿ ಶಿವನಾಗಮಯ್ಯ ಹೇಳ್ತಾನೆ. ನಾಗಪ್ರಿಯ ಚನ್ನರಾಮೇಶ್ವರ ನಿಮ್ಮ ಶರಣನು ಸುಖಿಸಬಲ್ಲ ಸುಖವನ್ನು, ಶರಣರು ಸುಖಿಸಬಲ್ಲಂಥ ಸುಖ ಅದು ಘನ ಸುಖವಾಗಿರುತ್ತೆ, ಮಹಾಸುಖವಾಗಿರುತ್ತೆ. ಹಾಗಾಗಿ ಶರಣನಾದವನ ಸುಖ ಅತ್ಯಂತ ಅಪೂರ್ವವಾದಂಥ ಘನ ಸುಖ ಎಂಬುದನ್ನು ಇಲ್ಲಿ ಶಿವನಾಗಮಯ್ಯ ಚಿತ್ರಿಸ್ತಾನೆ. ಆತನ ಮತ್ತೊಂದು ವಚನ ಹೀಗಿದೆ. ಹುಟ್ಟಿದ ಆ ಕ್ಷಣವೇ ಲಿಂಗ ಸ್ವಾಯತ್ತವ ಮಾಡಿ ಶಿಶುವ ತನ್ನ ಶಿಶುವಂದು ಮುಖವ ನೋಡುವುದು ಸದಾಚಾರ. ಅದಲ್ಲದೆ ಬರಿಯ ವಿಭೂತಿಯ ಪಟ್ಟವ ಕಟ್ಟಿ ಗುರುಕಾರಣ್ಯವಾಯಿತೆಂದು ಅನುಸರಣೆಯಲ್ಲಿ ಆಡಿಕೊಂಬುದು ಕ್ರಮವಲ್ಲ. ಅದೇನು ಕಾರಣವೆಂದರೆ ತಾ ಲಿಂಗದೇಹಿ ಆದುದಕ್ಕೆ ಕುರುಹು. ಲಿಂಗವುಳ್ಳವರೆಲ್ಲರ ತನ್ನವರನ್ನಬೇಕಲ್ಲದೆ ಲಿಂಗ ಇಲ್ಲದವರ ತನ್ನವರೆಂದಡೆ ತನ್ನ ಸದಾಚಾರಕ್ಕೆ ದ್ರೋಹಬಹುದು, ಸಮಯಾಚಾರಕ್ಕೆ ಮುನ್ನವೇ ಸಲ್ಲ. ಇದು ಕಾರಣ ಲಿಂಗ ಸ್ವಾಯತ್ತವಾಗಿಹುದು ಪತವಯ್ಯ ನಾಗಪ್ರಿಯ ಚನ್ನರಾಮೇಶ್ವರ. ಅಂಗವು ಲಿಂಗಧಾರಿಯಾದಾಗ ಲಿಂಗಯ್ಯನಾಗುವ ಬಗೆಯನ್ನ ತಿಳಿಸುವ ಶಿವನಾಗಮಯ್ಯ ಜನ್ಮತಃ ಅವನು ವಲಯನಾದರೂ ಸತ್ಯ ಶುದ್ಧ ನಡೆ ನುಡಿಯಿಂದ ಶಿವಭಕ್ತನಾಗಿ ಬೆಳಕಾಗಿರುವನು. ವಲಗೇರಿಗೆ ಮಾತ್ರವಲ್ಲ, ವಿಪ್ರರುಕೇರಿಗೂ ಕೂಡ ಸಹ ಎಂಬುದು ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಇಲ್ಲಿ ಸದಾಚಾರ ಮುಖ್ಯ. ನಮ್ಮ ಆಚಾರಗಳು ಹೇಗಿರಬೇಕನ್ನುವುದನ್ನು, ಕಪಟತನಗಳನ್ನು, ಮೋಸಗಳನ್ನು, ವಂಚನೆಗಳನ್ನು ಅವುಗಳಿಂದ ಮುಕ್ತರಾಗುವ, ಅವುಗಳಿಂದ ದೂರ ಸರಿದು ಸದಾಚಾರದಲ್ಲಿ ಸಂಪನ್ನರಾಗಿ ಎಲ್ಲರೊಳಗೊಂದಾಗಿ ಬೆರೆತು ಬೆಳಗುವಾಗುವ ಬಗೆಯನ್ನು ಈ ವಚನದಲ್ಲಿ ಶಿವನಾಗಮಯ್ಯನವರು ನಮಗೆ ಚಿತ್ರಿಸ್ತಾರೆ. ಹಾಗಾಗಿ ಸದಾಚಾರಕ್ಕೆ ದ್ರೋಹ ಏನಾದರೂ ಮಾಡಿದ್ದೆ ಆದರೆ ನೀನು ಲಿಂಗಧಾರಿ ಅಲ್ಲ, ನೀನು ಶಿವಶರಣನಲ್ಲ. ಹಾಗಾಗಿ ಸದಾಚಾರ ಸಂಪನ್ನನಾಗಿ ಬದುಕಬೇಕು ಅನ್ನುವಂಥದ್ದನ್ನು ಇಲ್ಲಿ ನಾಗಯ್ಯ ಪ್ರಿಯ ಚನ್ನರಾಮೇಶ್ವರ ಅಂಕಿತನಾಮದ ಶಿವನಾಗಮಯ್ಯನ ವಚನಗಳ ಚಿಂತನೆ ಇದಾಗಿರುತ್ತೆ. ಧನ್ಯವಾದಗಳು.
ವಚನದಲ್ಲಿ ನಾಮಾಮೃತ ತುಂಬಿ,
ಇದುವರೆಗೂ ವಚನಕಾರರಾದ ನಾಗಯ್ಯ ಪ್ರಿಯಾಂ ಚನ್ನರಾಮೇಶ್ವರ ಅಂಕಿತನಾಮದ ಶಿವನಾಗಮಯ್ಯನ ವಚನಗಳ ಚಿಂತನೆ ಈ ಕುರಿತು ಮಾತನಾಡಿದವರು ಡಾಕ್ಟರ್ ನಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.